ఉపగ్రహ చంద్ర మొట్టమొదటి చంద్రు గణపతి ఇప్పుడు ప్రయో గణపతి తిరు కరో గణపతి వాహన ఇది భారతదేశ మొదల ಮಹಿಳಾ ఐపీఎస్ అధికారి ಗ್ರಾವಿಟೇಷನಲ್ ಫೋರ್ಸ್ ಕಂಡುಹಿಡಿದವರು ನ್ಯೂಟನ್ ಮಾನವ ಕಂಪ್ಯೂಟರ್ ಎಂದು ಯಾರನ್ನು ಕರೆಯುತ್ತಾರೆ ಶಕುಂತಲಾ ದೇವಿ ಸಂಗೀತದ ಪಿತಾಮಹ ಪುರಾಣಧರ್ಮ ದಾಸ ರೈತನ ಮಿತ್ರ ಎರೆಹುಳು ಬೆಳಿ ಚುಕ್ಕೆ ಯಾವುದು ಕರಿತಾರ ಸುಭದ್ರ ಶ್ರೀರಾಮನ ಭಕ್ತ ಬಾಲಾಲಮಂತ ಸಾರ್ವತ್ರಿಕ ದ್ರಾವಕ ನೀರ ಪಿಕ್ಚರ್ ಒಳಗ ನಂಬರ್ 1 ಹೀರೋ ಆಗಿ ಮೊದಲು ಡಾಕ್ಟರ್ ಪ್ರಶಸ್ತಿ ಪಡೆದವರು ಡಾಕ್ಟರ್ ರಾಜ್ ಬಿಗ್ ಬಾಸ್ ಸೀಸನ್ 11 ರ ವಿನರ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು ವಿಜಯಪುರ ಸಿಲಿಕಾನ್ ಸಿಟಿ ಬೆಂಗಳೂರು ಸೂರ್ಯನ ನಿಜವಾದ ಬಣ್ಣ ಸಸ್ಯದ ಸುಂದರವಾದ ಭಾಗ ಊ ರಾಷ್ಟ್ರೀಯ ಆಟ ಹಾಕಿ ನಮ್ಮ ದೇಹದಲ್ಲಿ ವೆರಿ ಸೆನ್ಸಿಟಿವ್ ಚರ್ಮ ಶಾಸ್ತ್ರಿ ಡ್ಯಾಮ್ ಹೆಸರು ಪಂಚೇందรีಗಳು ಕಣ್ಣ ಮೂಗಾ ನಾಲ್ಗಿ ಚರ್ಮಕಿ ಒಲಿಂಪಿಕ್ ಕ್ರೀಡಾ ಇತಿಹಾಸದಲ್ಲಿ ವೈಯಕ್ತಿಕ ಚಿನ್ನದ ಪದಕ ಗಳಿಸಿದ ಮೊದಲ ಭಾರತೀಯ ಯಾರು ಪಿ ರಾಜ್ಯ ರಾಜಧಾನಿ ಬೆಂಗಳೂರು ದೇಶ ಭಾರತ ಐದು ಪ್ರಾಣಿಗಳ ಹೆಸರು ಹುಲಿ ಸಿಂಹ ಕರಡಿ ಎತ್ತು ಐದು ವಾಹನಗಳು ಗಾಡಿಗಳ ಹೆಸರು ಡಂಪ್ ಟ್ರಕ್ ಲಾರಿ ಡಂಪರಾ ಐದು ಹಣ್ಣುಗಳ ಹೆಸರು मां का ये सितपुला ऑरेंज बनाना व्हाट इज योर नेम माय नेम इज शशा व्हाट इज योर फादर नेम फादर नेम इज गुरुज फादर नेम फादर नेम इज बसरा व्हाट इज योर मदर नेम मदर नेम इज गुरुज व्हाट इज योर सिस्टर नेम सिस्टर नेम इज जनविता इंग्लिश में गीत नहीं द्रा क्यों करा इंग्लिश में पुद्रा का शिणा बाई लेना का कमिया हो ना Dad sing meow meow meow. Dog sing bow bow bow. Very good boy.